ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಸೊ ಇದು ಒಂದು ಜನರಲ್ ರೀಡಿಂಗು, ನಿಮಗೆ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಫೋರ್ಸ್ಫುಲಿ ಒಬ್ಬರ ಲೈಫಲ್ಲಿ ನೀವು ಫಿಟ್ ಆಗಬೇಡಿ ಅಂತ ಹೇಳ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಡೆವಿಲ್ ಕಾರ್ಡ್ ಬಂದಿದೆ. ಇನ್ ಕೇಸ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನನ್ನ ವಾಟ್ಸಪ್ ನಂಬರ್ನ ನಾನು ಸೆಂಡ್ ಮಾಡ್ತೀನಿ. ಸೊ ಅಲ್ಲಿ ನೀವು ಟೆಕ್ಸ್ಟ್ ಮಾಡಿ ನನಗೆ ಪರ್ಸ್ನಲ್ ರೀಡಿಂಗ್ಗೆ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ಡೆವಿಲ್ ಕಾರ್ಡ್ ಬಂದಿದೆ. ನಿಮಗೆ ಮಾರ್ಚ್ ಮಂತಲ್ಲಿ ಅನ್ಪ್ರಿಡಿಕ್ಟೇಬಲ್ ಅಂತ ಅನಿಸ್ಬೋದು, ಕೆಲವ್ರಿಗೆ ಮನಿ is important ಅಂತ ಅನ್ನಿಸ್ಬೋದು, ಕೆಲವ್ರಿಗೆ ಸೊ ಅನ್ಹೆಲ್ದಿ ಆಬ್ಸೆಷನ್ ಅಂತ ಹೇಳ್ತೀವಿ. ರಾಹು ಇನ್ ಫಿಫ್ತ್ ಹೌಸ್, ಡೇಟಿಂಗಲ್ಲಿ ಅಥವಾ ಬಿಸ್ನೆಸ್ಸಲ್ಲಿ ಓನ್ ಹ್ಯಾಪಿನೆಸ್ ರಿಗಾರ್ಡ್ಲೆಸ್ ಆಗಿರ್ಬೋದು. ಲಾಜಿಕ್ is gone ಅಂತ ಹೇಳ್ತೀವಿ ನಾವು. ಫಿಫ್ತ್ ಹೌಸಲ್ಲಿ ರಾಹು ಇದ್ದರೆ ಲಾಜಿಕಲಿ ಏನೋ ನೀವು ಥಿಂಕೇ ಮಾಡಲ್ಲ, ಕೆಲವು ಡಿಸಿಷನ್ಸ್ನ ತೊಗೊಳ್ತೀರಾ, ರಾಂಗ್ ಡಿಸಿಷನ್ಸ್ ಅಂತ ಹೇಳ್ತೀನಿ ನಾನು. ಎನಿಮೀಸ್ ಬಗ್ಗೆ ಕೇರ್ಫುಲ್ ಆಗಿರಿ. ಬ್ಯಾಡ್ ಹ್ಯಾಬಿಟ್ಗೆ ಇನ್ವಾಲ್ವ್ ಆಗ್ಬೋದು. ಫಿಫ್ತ್ ಹೌಸ್ ಇದ್ದರೆ ನಿಮ್ಮ ಸಿಬ್ಲಿಂಗ್ಸ್ ಆಗ್ಬೋದು. ಡೆವಿಲ್ ಕಾರ್ಡ್ ಸಮ್ ಆಕ್ಸಿಡೆಂಟ್ಸ್, ನೀವು ಬಿದ್ದಿರ್ಬೋದು ಬಾತ್ರೂಮಲ್ಲಿ, ಕಾಲ್ಗೇನಾದರೂ ಆಗಿರ್ಬೋದು, ಕೈ ಮೂಳೆ ಏನಾದರೂ ಮುರಿದಿರ್ಬೋದು ನಿಮ್ಮ ಸಿಬ್ಲಿಂಗ್ಸ್ದು, ನಿಮ್ಮದು ಆಲ್ರೆಡಿ ಆಗಿರ್ಬೋದು, ಅಥವಾ ಇನ್ ಕೇಸ್ ಮುಂದೆ ಕೂಡ ಆಗ್ಬೋದು. ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತೀನಿ. ಕೋ ಡಿಪೆಂಡೆಂಟ್ ಎನರ್ಜಿ ಇದೆ ಅಂತ ಹೇಳ್ಬೋದು. Venus in fifth house also, ಎರಡು ಗ್ರಹ ಇದೆ ಫಿಫ್ತ್ ಹೌಸಲ್ಲಿ, ರಾಹು ಆ್ಯಂಡ್ ವೀನಸ್. ಸಮ್ಟೈಮ್ಸ್ ಕೆಲವೊಂದು ಗ್ರಹಗಳ ಕಾಂಬಿನೇಷನ್ ಚೆನ್ನಾಗಿರಲ್ಲ. ಇನ್ ಕೇಸ್ ನಾನು ಡೆವಿಲ್ ಕಾರ್ಡ್ ಇರೋದ್ರಿಂದ ನಿಮ್ಮನ್ನು ಯಾರಾದರೂ ಅವರ ಏನು ಹೇಳ್ತಾರೆ ಲಾಭಕ್ಕೆ ಯೂಸ್ ಮಾಡ್ಕೊಳ್ಬೋದು. ಕೆಲವೊಂದು ಫಿಸಿಕಲ್ ಕನೆಕ್ಷನ್ ಇಂಟಿಮೆಸಿಗಾಗಿರ್ಬೋದು, ಕೆಲವೊಂದು ದುಡ್ಡುಗೋಸ್ಕರ ಆಗಿರ್ಬೋದು, ಫೇಮ್ಗೋಸ್ಕರ ಆಗಿರ್ಬೋದು, ನಿಮ್ಮನ್ನು ಯೂಸ್ ಮಾಡ್ಕೊಂಡು ಬಿಡ್ಬೋದು. ನಿಮ್ಮ ಫ್ರೆಂಡ್ಸ್ ಕೂಡ ಆಗಿರ್ಬೋದು, ಬಿಸ್ನೆಸ್ ಕೂಡ ಅಲ್ಲಿ ಕೂಡ ಆಗಿರ್ಬೋದು. ಬಿ ಕೇರ್ಫುಲ್ ಅಂತ ಹೇಳ್ತೀನಿ ನಾನು ವೃಶ್ಚಿಕ ರಾಶಿಯವ್ರಿಗೆ. ಆಲ್ರೆಡಿ ಇದಾಗಿರ್ಬೋದು, ಬಟ್ ಇನ್ ಕೇಸ್ ನಾನು ಮುಂದೆ ಕೂಡ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಮಾರ್ಚಲ್ಲಿ ಇನ್ ಕೇಸ್ ರೆಸೊನೇಟ್ ಆದರೆ 6 ಮಂತ್ಸ್ವರೆಗೂ ರೆಸೊನೇಟ್ ಆಗುತ್ತೆ. Be careful. Second card world card ಬಂದಿದೆ. ವರ್ಲ್ಡ್ ಕಾರ್ಡ್ ರೀಲೊಕೇಶನ್ನ ರೀಪ್ರೆಸೆಂಟ್ ಮಾಡುತ್ತೆ. ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಈವನ್ ಫಾರಿನ್ ಲ್ಯಾಂಡಿಗೆ ಟ್ರಾವೆಲ್ ಮಾಡ್ಬೋದು, ಅಥವಾ ನೀವಿರೋ ಜಾಗದಿಂದ ದೂರ ಹೋಗ್ಬೋದು, ಮನೆ ಚೇಂಜ್ ಮಾಡ್ಬೋದು. New chapter of your life ಅಂತ ಹೇಳ್ಬೋದು. ಕೆಲವರಿಗೆ ಬ್ರೇಕಪ್ ಆ್ಯಂಡ್ ಸಪ್ರೇಷನ್, ಫ್ರೀಡಮ್ ಸಿಗ್ಬೋದು ಯಾರಿಂದನಾದರೂ ಅಂತ ಹೇಳ್ಬೋದು ನಾನು. ತುಂಬ ಜನ ಫ್ರೆಂಡ್ಸ್ನ ನೀವು ನಿಮ್ಮ ಲೈಫಿಂದ ಕಟ್ಔಟ್ ಮಾಡ್ಬೋದು ಅಂತ ಹೇಳ್ಬೋದು. ಯಾರಿಗಾದ್ರೂ ಹೆಲ್ತ್ ಇಶ್ಯೂಸ್ ಇದ್ದರೆ ವೆರಿ ಲಾಂಗ್ ಟೈಮಿಂದ ಅದು ರಿಕವರ್ ಆಗುವಂಥ ಟೈಮ್ ಬಂದಿದೆ. ನಿಮಗೆ ರಿಕವರಿ ಅನಿಸ್ಬೋದು, ಏನೋ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ಬೋದು.
ನಾನು ಹೇಳಿದ್ದೀನಿ, ಕಾರ್ಮಿಕ್ ರಿಲೇಷನ್ಶಿಪ್ ಅಂತ ಹೇಳಿ ಇರುತ್ತೆ ಇಲ್ಲಿವರೆಗೂ ಇಲ್ಲಿ ತನಕ ಅಂತ. ಸೊ ಆ ಥರ ಕಾರ್ಮಿಕ್ ರಿಲೇಷನ್ಶಿಪ್ ನಿಮ್ಮದಾಗಿದ್ದರೆ ಖಂಡಿತ ಆ ವ್ಯಕ್ತಿ ನಿಮ್ಮ ಲೈಫಿಂದ ದೂರ ಹೋಗ್ತಾರೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ಹೈರ್ಫೆಂಟ್ ಕಾರ್ಡ್ ಬಂದಿದೆ. ಕೆಲವ್ರಿಗೆ ನಿಮಗೆ ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ ಅಂದರೆ ರೀಕನ್ಸಿಲೇಷನ್ನ ಹೇಳ್ತೀನಿ, ಎಕ್ಸ್ ಬ್ಯಾಕ್ ಆಗ್ತಾರೆ, ರೀಯೂನಿಯನ್ನ ಹೇಳ್ತೀನಿ. ಹೈರ್ಫೆಂಟ್ ಕಾರ್ಡ್ ಮ್ಯಾರೇಜ್ ಕಾರ್ಡ್ ಆಗಿದೆ. ಇನ್ ಕೇಸ್ ನೀವೇನಾದರೂ ಮದುವೆಗೆ ಟ್ರೈ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಿಮ್ಮ ಮದುವೆ ಆಗುತ್ತೆ ಅಂತ ಹೇಳ್ತೀನಿ. You want success and growth in something ಅಂತ ಹೇಳ್ಬೋದು. Blessings comings in your way ಅಂತ ಹೇಳ್ತೀನಿ. Hierophant is a blessings card. In case ನೀವು ಮ್ಯಾರಿಡ್ ಆಗಿದ್ದರೆ, ಫ್ಯಾಮ್ಲಿ ಪ್ಲ್ಯಾನಿಂಗ್ ಏನಾದರೂ ಮಾಡ್ತಾಯಿದ್ರೆ ಗುಡ್ ನ್ಯೂಸ್ ಬರ್ಬೋದು, ಲೈಕ್ ನೀವು ಕನ್ಸೀವ್ ಆಗ್ಬೋದು ಅಂತ ನಾನು ಹೇಳ್ತೀನಿ. Fourth card justice card ಬಂದಿದೆ. ಇಲ್ಲಿವರೆಗೂ ನೀವೇನು ಮಾಡಿದ್ದೀರ ವರ್ಕ್ ಡನ್, ಅದಕ್ಕೆ ರಿವಾರ್ಡ್ ಸಿಗ್ಬೋದು, ಪ್ರಮೋಷನ್ ಆಗ್ಬೋದು, ಪ್ರೋಗ್ರೆಸ್ ಅಂತ ಹೇಳ್ಬೋದು, ಗಿಫ್ಟ್ಸ್ ಅಂತ ಹೇಳ್ತೀನಿ, ಶಾಪಿಂಗ್ ಅಂತ ಹೇಳ್ತೀನಿ, ಎವ್ರಿಥಿಂಗ್ ವಿನ್ ವಿನ್ ಸಿಚುವೇಶನ್ ಹೇಳ್ತೀನಿ ನಾನು. ಎಲ್ಲನೂ ನಿಮ್ಮ ಫೇವರಲ್ಲಿ ಹೋಗ್ತಾ ಇದೆ ಅಂತ ಅನಿಸೋವಂಥ ಚಾನ್ಸಸ್ ಇದೆ. ಪೇಜ್ ಆಫ್ ಸಾರ್ಟ್ಸ್ ಕೂಡ ಇದೆ. ನಾನು ಹೇಳಿದ್ದೀನಿ ಆಲ್ರೆಡಿ, ಗುಡ್ ನ್ಯೂಸ್ ಯಾವುದೇ ಥರ ಆಗಿರ್ಬೋದು. ಸೊ ನೀವು ಯಾವುದಾದ್ರೂ ಮೇಲ್ ಅಥವಾ ಕಾಲ್ಗೆ, ಗುಡ್ ನ್ಯೂಸ್ ಕಾಲ್ಗೆ ವೇಟ್ ಮಾಡ್ತಾ ಇದ್ದರೆ, ಇನ್ ಜಾಬ್ ಕೇಸಲ್ಲಿ, ಬಿಸ್ನೆಸ್ ಕೇಸಲ್ಲಿ ಯಾವುದೋ ಪೇಪರ್ ವರ್ಕ್ ಡನ್ ಆಗಬೇಕು, ಯಾವುದೋ ಒಂದು ಕಾಂಟ್ರಾಕ್ಟ್ ಸಿಗಬೇಕು ನಿಮಗೆ. ಸೊ ಆ ಥರ ಗುಡ್ ನ್ಯೂಸ್ ಬರೋವಂಥ ಚಾನ್ಸಸ್ ಇದೆ ಎಂಡ್ ಆಫ್ the March ಅಂತ ಹೇಳ್ತೀನಿ ನಾನು. ಸೊ ಕೆಲವರು ಸಿಂಗಲ್ಸ್ ಇರೋರು you are going to meet someone new person ಅಂತ ಹೇಳ್ತೀನಿ. ಫಾಲ್ ಇನ್ ಲವ್ ಅಂತ ಹೇಳ್ತೀನಿ. ಟೂ ಆಫ್ ಕಪ್ಸ್ ಇದೆ, ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಎಂಟ್ರಿ ಆಗುತ್ತೆ ಅಂತ ಹೇಳ್ಬೋದು. ಅದೇ ಥರನೇ ಸಿಕ್ಸ್ ಆಫ್ ಕಪ್ಸ್ ಕೂಡ ಕಾರ್ಡಿದೆ. ಮೇ ಬಿ ನಿಮ್ಮ ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು, ಫ್ರೆಂಡ್ಸಲ್ಲಿ ಯಾರಾದರೂ ಆಗಿರ್ಬೋದು. ಇವನ್ ನಿಮ್ಮದು ಬ್ರೇಕಪ್ ಆಗಿದೆ ಅಂದರೆ ರೀಕನ್ಸಿಲೇಷನ್ ಹೇಳ್ತೀನಿ, ಮತ್ತೆ ಪ್ಯಾಚಪ್ ಆಗುವಂಥ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೀನಿ. ಬಟ್ ನಿಮ್ಮ ತುಂಬ ವರ್ಷಗಳಿಂದ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರೋವಂಥ ವ್ಯಕ್ತಿ ನಿಮ್ಮ ಕಾಂಟ್ಯಾಕ್ಟಲ್ಲಿ ಬರ್ಬೋದು, ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಬ್ಲೆಸ್ಸಿಂಗ್ಸ್ ಅಂತ ಹೇಳ್ತೀನಿ. ನನಗೆ ತುಂಬ ಶಾಪಿಂಗ್ಸ್, ಸ್ವೀಟ್ಸ್ ಮತ್ತು ಫ್ಲವರ್ಸ್ ಕಾಣಿಸ್ತಾ ಇದೆ. ಸೊ ಹೈರ್ಪೆಂಟ್ ಕಾರ್ಡ್ ಇದೆ. ಮೇ ಬಿ ನೀವು ತುಂಬ ಕ್ರೌಡೆಡ್ ಜಾಗದಲ್ಲಿ, ಅಂದರೆ ಲೈಕ್ ಮ್ಯಾರೇಜ್ಗೋ ಯಾವುದೋ ಒಂದು ಪಾರ್ಟಿ ಫಂಕ್ಷನಲ್ಲೋ ಒಂದು ಹೊಸ ವ್ಯಕ್ತಿನ ಮೀಟ್ ಆಗ್ಬೋದು. ತುಂಬ ಜನಗಳ ಮಧ್ಯೆ ಅವರು ಸಮಥಿಂಗ್ ಸ್ಪೆಷಲ್ ಅಂತ ಅನ್ನಿಸ್ಬೋದು ನಿಮಗೆ. ಸೊ ಕೆಲವ್ರಿಗೆ ಮುಂಚೆನೇ ಗೊತ್ತಿರೋ ವ್ಯಕ್ತಿ ಆಗಿರ್ತಾರೆ, ತುಂಬ ವರ್ಷಗಳಾದಮೇಲೆ ಅವ್ರು ನೋಡ್ಬೋದು ನೀವು. ಬಟ್ ಇನ್ ಕೇಸ್ ಕೆಲವ್ರಿಗೆ ಹೊಸ ವ್ಯಕ್ತಿ ಕೂಡ ಆಗಿರ್ತಾರೆ. ಕೆಲವ್ರಿಗೆ ನಾನು ಹೈರ್ಪೆಂಟ್ ಕಾರ್ಡ್ ಇನ್ನು ನಿಮ್ಮ ರಿಲೇಟಿವ್ಸಲ್ಲೇ ಕೂಡ ಅವ್ರು ಆಗಿರ್ಬೋದು. ಖಂಡಿತ ಹೊಸ ವ್ಯಕ್ತಿ ಬರ್ತಾರೆ. ಮದುವೆ ಕೂಡ ಇನ್ ಕೇಸ್ ನೀವು ತುಂಬ ವರ್ಷಗಳಿಂದ ರಿಲೇಷನ್ಶಿಪ್ಪಲ್ಲಿದ್ದರೆ ಈ ವರ್ಷ ಖಂಡಿತವಾಗ್ಲೂ ಹೈರ್ಪೆಂಟ್ ಕಾರ್ಡ್ ಇದೆ. ಮನೆಯವ್ರ ಹತ್ರ ಹೇಳ್ಬೋದು, ಅಪ್ರೋಚ್ ಮಾಡ್ಬೋದು. ಸೊ ಮದುವೆಗೆ ನೀವು ಮದುವೆ ಕೂಡ ಆಗೋ ಈ ಟೈಮಲ್ಲಿ ನೀವೇನಾದರೂ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಮದುವೆ ಕೂಡ ಆಗುತ್ತೆ. ಒಂದೇ ತಿಂಗಳಲ್ಲಿ ನಿಮ್ಮ ಮದುವೆ ಫಿಕ್ಸ್ ಆಗ್ಬೋದು, ಈವನ್ 30 ಡೇಸ್ ಒಳಗಡೆ ಮದುವೆ ಫಿಕ್ಸ್ ಆಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ಈವನ್ ಎಂಗೇಜ್ಮೆಂಟ್ ಕೂಡ ನೀವು ಆಗ್ತೀರಾ ಅಂತ ಕಾರ್ಡಲ್ಲಿ ಶೋ ಆಗ್ತಾ ಇದೆ.
ಇನ್ನು ಕೆಲವ್ರಿಗೆ ನಾನು, ನೀವು ಸ್ಟೂಡೆಂಟ್ಸ್ ಆಗಿದ್ದರೆ ಖಂಡಿತವಾಗ್ಲೂ ಯಾವುದಾದ್ರು ಎಕ್ಸಾಮ್ಸ್ ನಡೀತಾ ಇದೆ, ಬರೀತಾ ಇದ್ದರೆ ಏನು ಅಂದರೆ, ಸೊ ಗುಡ್ ನ್ಯೂಸ್, ಆಲ್ರೆಡಿ ಎಕ್ಸಾಮ್ಸ್ನ ಮಾಡಿದ್ದೀರಾ ಅಂದರೆ ಗುಡ್ ನ್ಯೂಸ್ ನಿಮಗೆ ಬರ್ಬೋದು, ಲಿಸ್ಟಲ್ಲಿ ನಿಮ್ಮ ಹೆಸರು ಬರ್ಬೋದು ಅಂತ ಹೇಳ್ತೀನಿ. ನನಗೆ ಗೊತ್ತು ಇದು ಲವ್ ಲೈಫ್ ರೀಡಿಂಗ್, ಬಟ್ ಕಾರ್ಡ್ಸಲ್ಲಿ ಬಂದಿರೋದನ್ನು ನಾನು ಹೇಳ್ತೀನಿ. Thank you.